ಇದು ಆಟೋಮೆಟಿಕ್ ಬಿತ್ತು ಕೂರ್ಗಿ. ಆರು ಸಾಲ, ನಾಲ್ಕು ಸಾಲ ಗೊಬ್ಬರ, ನಾಲ್ಕು ಸಾಲ ಬೀಜ ಕಾಳು ತಗೋತದ. ಸೀಡ್ಸು ನೀವೇನು ಸೀಡ್ಸ್ ಬಿತ್ತಿರಲ್ಲ, ಆ ಎನಿ ಸೀಡು ಎಲ್ಲ ಬೇರೆ ಬೇರೆ ಕಾಳಿಗೆ ಬೇರೆ ಬೇರೆ ಪ್ಲೇಟ್ ಹಾಕ್ಕೊಂಡು ತಾನು ಆಟೋಮೆಟಿಕ್ ಬಿತ್ಕೊಂತ ಹೋಗ್ಬೋದು. ಈ ಟೈಪ್ ಒಂದೊಂದು ಒಂದೊಂದು ಸೀಡು ತಾನು ಡ್ರಾಪ್ ಮಾಡ್ತದೆ.
ಬರೀ ಒಂದ್ರ ಮೇಲೆ ಡಿಪೆಂಡ್ ಆಗಿರದೆ ಹೀಗೆ ಬೇರೆ ಕಡೆ ನಿಮ್ಮ ಇನ್ಕಮ್ನ ಕ್ಲೀನಾಗಿ ಸ್ಪ್ರೆಡ್ ಮಾಡಿದರೆ ಜಾಸ್ತಿ ಬರುತ್ತೆ ಇನ್ಕಮ್.
ನಿಮ್ಮದು ಬಿತ್ತೋ ಕೆಲಸ ಮುಗಿದ ಮೇಲೆ ಬೀಜಗಳನ್ನ ಕುಲ್ಲ ಮಾಡ್ಕೋಬಹುದು, ಮತ್ತು ಗೊಬ್ಬರವನ್ನು ಕುಲ್ಲ ಮಾಡ್ಕೋಬಹುದು. ಇದರಲ್ಲಿ ನಿಮ್ಮದು ಗೊಬ್ಬರ ಎಲ್ಲ ಕುಲ್ಲ ಆಗಿಬಿಡುತ್ತೆ, ಬಾಡಿ ರಸ್ಟ್ ಆಗಲ್ಲ. ಆಮೇಲೆ ನಾವು ಇದಕ್ಕೇನು ಗೇಜ್ ಯೂಸ್ ಮಾಡಿದೀವಲ್ಲ, ಒನ್ ಪಾಯಿಂಟ್ ಫೈವ್ ಗೇಜನ್ನು ಯೂಸ್ ಮಾಡಿದ್ದೀವಿ. ತ್ರೀ not four ಸ್ಟೀಲಲ್ಲಿ ನಾವು ಇದನ್ನು ಕೂರ್ಗೆನ ರೆಡಿ ಮಾಡಿದ್ದೀವಿ.
ಇದು ಆಟೋಮೆಟಿಕ್ ಬಿತ್ತು ಕೂರ್ಗಿ. ಆರು ಸಾಲ, ನಾಲ್ಕು ಸಾಲ ಗೊಬ್ಬರ, ನಾಲ್ಕು ಸಾಲ ಬೀಜ. ಇದು fifty five H P, above fifty five H P ಟ್ಯಾಕ್ಟ್ರಿಗೆ ಬರ್ತದೆ. ಆಮೇಲೆ ಇದರಲ್ಲಿ ಸೀಡ್ಸು ನಿಮ್ಮದು ಏನು ಎಷ್ಟು ಬೇಕು ಅಷ್ಟು ಇಂಚ್ ಇಂಚ್ಕೊಂದು ಸೀಡ್ ಬೀಳ್ತಾವೆ. ಎನಿ ಕಾಳು ಎಲ್ಲ ಕಾಳನ್ನು ಬಿತ್ಬೋದು ಇದರಲ್ಲಿ. ಆಮೇಲೆ ಇದು ಏರ್ ಕಾಂಪ್ರೆಸರ್ ಇದೆ. ಏರ್ ಕಾಂಪ್ರೆಸರ್ ಥ್ರೂನ ಮಟೀರಿಯಲ್ ಎಲ್ಲ ಬರ್ತದೆ. ನೀವು ಎಸ್ ಎನಿ ಕಾಳು ಯಾವ ಕಾಳು ಬಿತ್ತಿರು ಎಕರೆಗೆ ಒಂದು half an hour per acre ಬಿತ್ತಬೋದು. ಇದು ಎಲ್ಲ ಬೀಜ ಹಾಕೋದ್ರಿ. ಇದು ಇದು ಪೂರ ಬೀಜ, ಇದು ಗೊಬ್ಬರ, ಇದು ಫರ್ಟಿಲೈಸರ್.
ಹಾಂ, ಇದು ಗೊಬ್ಬರ. ಹಾಂ ಹಾಂ
ಆಮೇಲೆ ನಮ್ಮದು ಸಿಕ್ಸ್ಟಿ ಎಚ್ ಪಿ ಟ್ಯಾಕ್ಟ್ರಿ ಇದು ಹಚ್ಕೊಂಡು ಮೂವ್ಮೆಂಟ್ ಮಾಡ್ಬೋದು.
ಹಾಂ
ಮೂವ್ಮೆಂಟ್ ಸ್ಟಾರ್ಟ್ ಅಂದ್ರೆ ಆಟೋಮೆಟಿಕ್ ಇದು ಏರ್ ಕಾಂಪ್ರೆಸರ್ಲೇ ಈ ಡಬ್ಬಿ ಒಳಗಿರೋ ಬೀಜಗಳನ್ನ ತಾನೇ ಆಟೋಮೆಟಿಕ್ ಪ್ಲೇಟ್ ತೊಗೋತದ.
ಹ್ಞೂ
ಆ ಸೀಡ್ಸ್ ತಾನೇ ಆಟೋಮೆಟಿಕ್ ಒಂದೊಂದು ಒಂದೊಂದು ಕಾಳನ್ನು ಭೂಮಿ ಒಳಗೆ ಒಯ್ತದೆ.
ಹ್ಞೂ
ನೀವು ಎನಿ ಸೀಡ್ಸ್, ಎಲ್ಲ ಸೀಡು ಏನು ಗೊಂಜಾಳ, ಶೇಂಗಾ, ಕಡ್ಲಿ, ಗೋಧಿ ಎಲ್ಲ ಸೀಡ್ಸು ಬಿತ್ಬೋದು. ಬಿತ್ತನೆಗೂ ಭಾಳ ಒಳ್ಳೆ ಇದಾಗ್ತದೆ. ಆಮೇಲೆ ಸೀಡ್ ಟು ಸೀಡ್ ಡಿಸ್ಟೆನ್ಸ್ ಇರೋದ್ರಿಂದ ಒಂದೊಂದು ಕಾಳು ಸೀಡಿಂಗ್ ಆಗ್ತದೆ.
ಎಷ್ಟು ಎಕರೆ ಇದು ಮಾಡ್ತದೆ?
ಪರ್ ಎಕರ್ ಒಂದು ಹಾಫ್ ಆನ್ ಅವರಿಗೆ ಒಂದು ಎಕರೆ.
ಎಷ್ಟು ಕ್ವಾಂಟಿಟಿ ಹಾಕ್ಬೋದು?
ಇದು ಕ್ವಾಂಟಿಟಿ ಒಂದು ಬೀಜ ಒಂದು ನಲ್ವತ್ತು ಕೆ ಜಿ ಐವತ್ತು ಕೆ ಜಿ ಬಾಕ್ಸ್ ಇದಾವೆ. ಗೊಬ್ಬರನೂ ಅದೇ ಟೈಪ್ ಇದೆ. ಒಂದು ಬಾಕ್ಸ್ನಲ್ಲಿ ಒಂದು ಹಂಡ್ರೆಡ್ ಕೆ ಜಿ ಬಾಕ್ಸ್ ಗೊಬ್ಬರ ಬೀಳ್ತದೆ. ಏನು ಇದು ಐದು ಲಕ್ಷ ಎಂಬತ್ತೆರಡು ಸಾವಿರ ರೂಪಾಯಿ ಬೀಳ್ತದೆ ಪ್ರೈಸ್.
ಸರ್, ರೇಟ್ ಎಷ್ಟು ಅದಕ್ಕೆ?
ನಾಲ್ಕು ಸಾಲ ಗೊಬ್ಬರ, ನಾಲ್ಕು ಸಾಲ ಬೀಜ. ಇದು ನ್ಯೂಮ್ಯಾಟಿಕ್ ನ್ಯೂಮ್ಯಾಟಿಕ್ ಅಂತೇಳಿ ಒಂದು ಲಕ್ಷ ರೂಪಾಯಿ ಸಬ್ಸಿಡಿ ಇದೆ ಇದಕ್ಕೆ. ಆಮೇಲೆ ಇದೇ ಟೈಪ್ ನಮ್ಮದು ಇನ್ಕ್ಲೈನ್ ಪ್ಲೇಟ್ ಮೀಟ್ರಿಂಗ್ ಮೆಕ್ಯಾನಿಸಮ್ ಅಂತದ. ಇದು ಆರು ಸಾಲ ಗೊಬ್ಬರ, ಆರು ಸಾಲ ಬೀಜ. ಇದರಲ್ಲಿ ನೀವು ಯಾವ ಕಾಳು ಬಿತ್ತೇವೆ ಆ ಕಾಳಿನ ಪ್ಲೇಟ್ಸ್ ಅದಾವು. ಆ ಪ್ಲೇಟನ್ನು ಎಲ್ಲ ಎಲ್ಲ ಬೀಜಗಳಿಗೆ ಆ ಪ್ಲೇಟ್ ಹಾಕ್ಕೊಂಡು ನೀವು ಎನಿ ಟೈಮ್ ಎಲ್ಲ ಕಾಳು ಬಿತ್ತಬೋದು. ಈಗ ಗೊಂಜಾಳ, ಶೇಂಗಾ, ಕಡ್ಲಿ, ಗೋಧಿ ಎಲ್ಲ. ಆಮೇಲೆ ಗೊಬ್ಬರನು ನಿಮ್ಗೆ ಇಲ್ಲಿ ಒಂದು ಗೇರ್ ಅದ ಗೊಬ್ಬರಿಗೆ, ಎಷ್ಟು ಬೇಕು ಟೂ ಫೋರ್ ಸಿಕ್ಸ್ ಏಯ್ಟ್ ಅಂಥೇಳಿ ಗೊಬ್ಬರದ್ದು ಅಡ್ಜಸ್ಟ್ಮೆಂಟು ಅದ. ಅದನ್ನು ನೀವು ಗೊಬ್ಬರ ಅಡ್ಜಸ್ಟ್ ಮಾಡಿ ಬಿತ್ಬೋದು. ಈಗ ಆರು ಸಾಲನ್ನು ಪರ್ ಡೈಲಿ ಏನಿಲ್ಲ ಅಂದ್ರೆ ಪರ್ ಫಿಫ್ಟೀನ್ ಏಕರ್ಸ್ ಕವರ್ ಮಾಡ್ಬೋದು. ಇದು ಆರು ಸಾಲಿಂದ, ಇದು ಆರು ಸಾಲು ಗೊಬ್ಬರ, ಆರು ಸಾಲು ಬೀಜ.
ಆರು ಸಾಲಿಂದ. ಸರ್, ರೇಟ್ ಎಷ್ಟು ಸರ್ ಇದಕ್ಕೆ?
ಇದು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ರೇಟ್, ಸಬ್ಸಿಡಿ ಇದೆ. ಆಮೇಲೆ ಇದು ಹಿಂದೆ ಬೆಳಸಾಲು ಗಿಳಸಾಲು ಎಲ್ಲ ಬರ್ತದೆ. ಇದು ಆಟೋಮೆಟಿಕ್ ಮುಂದೆ ಬಿತ್ಕೊಂಡು ಹೋದಾಗ ಹಿಂದೆ ಬೆಳಸಾಲು ಮಾಡ್ಕೊಂಬಂದ್ಬಿಡ್ತದೆ.
Maintenance sir?
Maintenance ಏನಿದ್ರೆ ನಾವು ಬಿತ್ಕೊಂಡು ಹೊಳ್ಳಿ ಬಂದಮೇಲೆ ಸ್ವಲ್ಪ ನೀರು ತೊಗೊಂಡೆಲ್ಲ ಕ್ಲೀನ್ ಮಾಡಿ, ಗ್ರೀಸಿಂಗು, ಆಯಿಲಿಂಗು, ಆಮೇಲೆ ಬ್ರಷ್ ಗಿಶ್ ಮಾಡಿ ಇದನ್ನು ಎಲ್ಲಿ ಮಳೆಗಾಲ ಮಳೆ ಬೀಳೋ ನೀರು ಬೀಳೋಲ್ಲಿ ಇಡಬಾರ್ದು. ಧೂಳ ಪಾಳ ಒಂದು ಕವರ್ ಮಾಡಿ ಶೆಡ್ನಾಗ ಇಟ್ಬಿಟ್ರೆ ಮುಗಿದು. ಇದೇ ಟೈಪ್ ನಮ್ಮದು ಇನ್ನೂ ಒಂದು ಎರಡು ಕೂರಿಗೆ ಅದಾವು. ಫೈವ್ ರೋ ಐದು ಸಾಲಿಂದು. ಇದು ಐದು ಸಾಲು ಗೊಬ್ಬರ, ಐದು ಸಾಲು ಬೀಜ. ಸೇಮ್ ಇದು ಇನ್ಕ್ಲೈನ್ ಪ್ಲೇಟ್ ಬ್ಯಾಟ್ರಿ ಮೀಟ್ರಿಂಗ್ ಮೆಕ್ಯಾನಿಸಮು.
ಇದು ಗೊಬ್ಬರ, ಇದು ಬೀಜ, ಇದು ಗೊಬ್ಬರ ಬೀಜ. ಇದು ಸರ್ ಐದು ಒಂದು ಡಬ್ಬಿ ಒಳಗೆ ನಿಮ್ಗೆ ಏನಿಲ್ಲ minimum five K G seeds ಹಿಡಿತಾವೆ, ಒಂದು ಹಂಡ್ರೆಡ್ ಕೆ ಜಿ ಗೊಬ್ಬರ ಹಿಡಿತದೆ. ಏನು ಏರಿಯಾ ಒಂದು ಡೈಲಿ ಏನಿಲ್ಲ ಅಂದರೂ ಒಂದು fifteen to twenty acres cover ಮಾಡ್ಬೋದು.
ರೇಟ್
ಆಮೇಲೆ ಎಚ್ ಪಿ ನಿಮ್ಮದು ಟ್ರ್ಯಾಕ್ಟರ್ ಎಚ್ ಪಿ ಇಪ್ಪತ್ತು ಎಚ್ ಪಿ ಇಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಸಾಕು.
ರೇಟ್ ಎಷ್ಟು ಸರ್ ಇದಕ್ಕೆ?
ರೇಟ್ ಇದಕ್ಕೆ ತೊಂಬತ್ತೈದು ಸಾವಿರದ ಐದುನೂರು ರೂಪಾಯಿ ಇದೆ.
ಸಬ್ಸಿಡಿ ಏನು ಉಂಟಾ ಸರ್?
ಸಬ್ಸಿಡಿ ಇದೆ ಸರ್, ಸಬ್ಸಿಡಿ ಅದನ್ನು ಅಪ್ಲೈ ಮಾಡ್ಬೇಕು.
ಹಾಂ,
ಅದೇ ಟೈಪು ಇದು ಫೋರ್ ರೋ, ನಾಲ್ಕು ಸಾಲು ಗೊಬ್ಬರ ನಾಲ್ಕು ಸಾಲು ಬೀಜ. ನೀವೇನು ಕಾಳು ಬಿತ್ತರೆ ಆ ಕಾಳಿನ incline plate mechanism mechanism same mechanism. ನೀವು ಯಾವ ಕಾಳು ಹಾಕಿದ್ರು. ಆಮೇಲೆ ಇದು ಹೆಂಗಿದೆ, ನೀರಾವರಿ, ನಮ್ಮ ಮಸಾರಿ ಭೂಮಿ ನೀರಾವರಿಗೆ ಯೂಸ್ ಆಗ್ತದೆ. ಮುಂದೆ ಎರಡು ಸಾಲು ಬಿತ್ಕೊಂಡು ಹೋದರೆ ಸೈಡ್ ನೀರಾವರಿಗೆ ಬೋದ್ ಬೀಳ್ತದೆ. ಅದು ಆಟೋಮೆಟಿಕ್ ನೀವು ಬೋದ್ನಾಗ ನೀರು ಹರಿಸ್ಲಿಕ್ಕೆ ಇಡೀ ಹೊಲ ತುಂಬ ನೀರು ಹರಿಸೋ ಬದಲಿ ಎರಡು ಬೇಕು ಅಷ್ಟೇ ನೀರು ಹರಿಸ್ಬೋದು ಬೋದ್ನಲ್ಲಿ. ಆಮೇಲೆ ಇದೊಂದು ಇದು ಬೀಜ ಗೊಬ್ಬರ ಎರಡೂ ಇದೆ, ಸೇಮ್ ಮೆಕ್ಯಾನಿಸಮ್.
ಇದು ಬೀಜ ಮತ್ತು ಗೊಬ್ಬರ ಎರಡೂ ಇದೆ. ನಾಲ್ಕು ಸಾಲ.
ನಾಲ್ಕು ಸಾಲು, ನಾಲ್ಕು ಸಾಲು ಗೊಬ್ಬರ, ನಾಲ್ಕು ಸಾಲು ಬೀಜ.
ಓಕೆ, ಅದು ನೀರಾವರಿಗೆ.
ಇದು ಹಾಂ ನೀರಾವರಿಗೆ. ಆಮೇಲೆ ಟ್ರ್ಯಾಕ್ಟರ್ ಜೋಡಿಸು ಆರು ಸಾಲ ಬೀಜ ಗೊಬ್ಬರ ಅಂತ. ಇದು ಹರಿ ಮಾಡೋದು ರಿಜಿಡ್ ತಾಳಗಳು ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐದುನೂರು ರೂಪಾಯಿ ಬರ್ತದೆ, ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಐದುನೂರು ರೂಪಾಯಿ ಬರ್ತದೆ. ಆಮೇಲೆ ಇದು ನಾಲ್ಕು ಸಾಲ, ಇದು ಫೋರ್ ರೋ, ಇದು ನಾಲ್ಕು ಸಾಲು ಗೊಬ್ಬರ ನಾಲ್ಕು ಸಾಲು ಬೀಜ. ಈಗ ಒಂದೊಂದು ಕಾಳು ತೊಗೋತದೆ ಸೀಡ್ಸು. ನೀವೇನು ಸೀಡ್ಸ್ ಬಿತ್ತಿರಲ್ಲ ಆ ಎನಿ ಸೀಡು ಎಲ್ಲ ಬೇರೆ ಬೇರೆ ಕಾಳಿಗೆ ಬೇರೆ ಬೇರೆ ಪ್ಲೇಟ್ ಹಾಕ್ಕೊಂಡು ತಾನು ಆಟೋಮೆಟಿಕ್ ಬಿತ್ಕೊಂತ ಹೋಗ್ಬೋದು. ಈ ಟೈಪ್ ಒಂದೊಂದು ಒಂದೊಂದು ಸೀಡು ತಾನು ಡ್ರಾಪ್ ಮಾಡ್ತದೆ. ಇದು ನಾ ಇದು ನಮ್ಮ ಸಣ್ಣ ಟ್ರ್ಯಾಕ್ಟರಿಗೆ ಫೋರ್ ರೋ, ನಾಲ್ಕು ಸಾಲು ಗೊಬ್ಬರ ನಾಲ್ಕು ಸಾಲು ಬೀಜ. ಈ ಸಾಲಿನಿಂದ ಸಾಲಿಗೆ ಇಪ್ಪತ್ತು ಇಪ್ಪತ್ತು ಹದಿನೆಂಟು ಇಂಚ್ ಬರ್ತದೆ. ಈ ಹಿಂದೆ ಎಲ್ಲ ಬೆಳಸಾಲು ಮಾಡ್ಕೊಂಡು ಹೋಗ್ತೈತಿ. ಆಮೇಲೆ ಇದು ನಮ್ಮದು ಸಣ್ಣ ಟ್ರ್ಯಾಕ್ಟರಿಗೆ ಅಟ್ಯಾಚ್ಮೆಂಟ್, ನಮ್ಮ ಸಣ್ಣ ಟ್ರ್ಯಾಕ್ಟರಿಗೆ ಅಟ್ಯಾಚ್ಮೆಂಟ್ ಬರ್ತದೆ. ಇಪ್ಪತ್ತು ಎಚ್ ಪಿ ಟ್ರ್ಯಾಕ್ಟರ್ ಆದ್ರೆ ಸಾಲ್ಕ, ಅದರಿಂದ ನಾಲ್ಕು ಸಾಲ್ಕು ಇದು ಕಲ್ಟಿವೇಟ್ರಿ ಮಾತ್ರ ಅದ.
ಇದು ಸಣ್ಣ ಟ್ರ್ಯಾಕ್ಟರ್ ಹೇಳಿ.
ಹಾಂ, ಸಣ್ಣ ಟ್ರ್ಯಾಕ್ಟರ್ ಇದೆ, ನಾಲ್ಕು ಸಾಲು ಗೊಬ್ಬರ ನಾಲ್ಕು ಸಾಲು ಬೀಜ. ಇನ್ನು ಇದ್ರ ಗಾಡಿ ಹೆಂಗೆ ಮೂವ್ಮೆಂಟ್ ಮಾಡ್ತೀವಿ ಆ ಟೈಪ್ ಇದು ಸಣ್ಣ ಟ್ರ್ಯಾಕ್ಟ್ರಲ್ಲಿ ಬಿತ್ಕೊಂಡು ಹೋಗ್ಬೋದು. ಸೇಮ್ ಮೆಕ್ಯಾನಿಸಮ್ ಎಲ್ಲ ಇನ್ಕ್ಲೈನ್ ಪ್ಲೇಟ್. ಇದು ತೊಂಬತ್ತೆರಡು ಸಾವಿರದ ನಾವು ಡಿಸ್ಕೌಂಟ್ ಅಂತೇಳಿ ಎಂಬತ್ತೆಂಟು ಸಾವಿರ ಬುಕ್ಕಿಂಗ್ ಮಾಡ್ತೀವಿ ಈ ಕೃಷಿ ಮೇಳ ಸಂಬಂಧ, ಎಕ್ಸಿಬಿಷನ್ ಸಂಬಂಧ. ಆಮೇಲೆ ನಮ್ಮ ಫ್ಯಾಕ್ಟ್ರಿ ಬಂದು ಫಾರ್ಮ್ಯಾಕ್ ಅಗ್ರೋ ಎಕ್ವಿಪ್ಮೆಂಟ್ಸ್ ಅಂತೇಳಿ, ಅಗ್ರೋ ಟೂಲ್ಸ್ ಪ್ರೈವೇಟ್ ಲಿಮಿಟೆಡ್. ನಮ್ಮದು ಇಲ್ಲಿ Rayapura K M F opposite ನಮ್ಮದು ಫ್ಯಾಕ್ಟ್ರಿ ಇದೆ, ಹಳ್ಳಿ ದಬ ಬಾಜು. ಇದರ ಸರ್ವೀಸು ಸ್ಪೇರು ಏನಿದ್ರು ಎಲ್ಲ ಅಲ್ಲಿ ಸಿಗ್ತದೆ ನಿಮಗೆ.
ಮೇಂಟೆನೆನ್ಸ್ ಸರ್ ಇದು?
ಮೇಂಟೆನೆನ್ಸ್ ಏನು ಸರ್, ಇಲ್ಲ ಹೇಳಿದ್ದಲ್ಲ ನಾನು ಆಗಲೇ, ಎಲ್ಲ ಬಿತ್ಕೊಂಡು ಬಂದಮೇಲೆ ಅದನ್ನು ಪೂರ ನೀವು ವಾಷಿಂಗ್ ಮಾಡಿ ಗ್ರೀಸಿಂಗು ಗ್ರೀಸಿಂಗು ಆಯಿಲ್ ಎಲ್ಲ ಮಾಡಿ ಎಲ್ಲಿ ಧೂಳ ಗಿಳ ಎಲ್ಲ ಬೀಳಂಗೆ ಶೆಡ್ನಲ್ಲಿ ಒಳಗೆ ಇಟ್ಬಿಟ್ರೆ ನೆಕ್ಸ್ಟ್ ಎಕ್ವಿಪ್ಮೆಂಟಿಗೆ ಯೂಸ್ ಆಗ್ತದೆ.
ಪಶು ವಿಜ್ಞಾನ ವಿಭಾಗದವರು ಒಂದು ಮಾಡೆಲನ್ನು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಇಲ್ಲಿ ನೋಡ್ಬೋದು ನಾವು, ಬೇರೆ ಬೇರೆ ಮಾಡೆಲ್ಗಳನ್ನು ಇಟ್ಟಿದ್ದಾರೆ. ಅದರ ಅದನ್ನು ಮಾಡಿದಂಥ ಸ್ಟೂಡೆಂಟ್ಸ್ಗಳು ಇಲ್ಲಿ ಸಹ ಇದ್ದಾರೆ. ಅವರನ್ನು ಮಾತಾಡ್ಸೋಣ. ಮೇಡಮ್, ನಿಮ್ಮ ಹೆಸರು?
ಐಶ್ವರ್ಯ.
ಹಾಂ ಮೇಡಮ್, ಇದೇನಿದು?
ಇದು ಪಶು ಆಹಾರ ಅಂತ. ಇದು ಇದೇನು ಬ್ಯಾಗ್ಸ್ ಕಾಣ್ತಾ ಇದೆ ಅಲ್ಲ, ಇದು ಪೌಲ್ಟ್ರಿ ಫೀಡ್.
ಹಾಂ ಹಾಂ,
ಇದನ್ನ ನಮ್ಮ ಯೂನಿವರ್ಸಿಟಿಯಲ್ಲಿ ಮಾರ್ತಾರೆ, ನೀವು ಬೇಕಿ.
ಇಲ್ಲೇ ತಯಾರು ಮಾಡಿ ಮಾರ್ತಾರಾ?
ಹೌದು.
ಓಕೆ ಓಕೆ.
ಅದು ಬಿಟ್ಟರೆ ಮತ್ತೆ ಇದು ಬೇರೆ ಪಶುಗಳಿಗೆ, ಆಕಳಿಗೆ, ದನಕ್ಕೆ ಮತ್ತೆ ಕುರಿಗಳಿಗೆ ಹಾಕುವಂಥ ಆಹಾರ.
ಬೇರೆ ಬೇರೆ.
ಇದನ್ನೆಲ್ಲ ಫೀಡ್ ಅಡಿಟಿವ್ಸ್ ಅಂತ ಅಂತಾರೆ. ಈಗ ಮೇನ್ ಹುಲ್ಲೇನಿರುತ್ತೆ ಅಲ್ಲ, ಅದ್ರ ಜೊತೆ ಇದನ್ನ ಬೆರೆಸಿ ಹಾಕೋದ್ರಿಂದ ಅದ್ರದ್ದು ಪೆಲೆಟಬಿಲಿಟಿ ಅಂತಾರಲ್ಲ, ಅದನ್ನ ತಿನ್ನೋ ಅಂತ ಶಕ್ತಿ ಅದು ಇಂಪ್ರೂವ್ ಆಗುತ್ತೆ.
ಹಾಂ
ಹಾಗೆ ಇದರಲ್ಲಿ ನ್ಯೂಟ್ರಿಯೆಂಟ್ಸ್ಗಳು ಇರುತ್ತೆ. ಇದು.
ನೋಡಿ, ಹೆಸರು ಕಾಳಿನ ಒಂದು ತೌಡು ಇದೆ, ಶೇಂಗಾ ಹಿಂಡಿ ಇದೆ, ಖನಿಜ ಮಿಶ್ರಣ ಇದೆ, ತೊಗರಿ ತೌಡು ಇದೆ. ಈ ರೀತಿ ಬೇರೆ ಬೇರೆ ಒಂದು ಜಾನುವಾರುಗಳು ತಿನ್ನುವಂಥ ಒಂದು ಆಹಾರವನ್ನು ಇಟ್ಟಿದ್ದಾರೆ, ಪಶು ಆಹಾರವನ್ನು ಇಟ್ಟಿದ್ದಾರೆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸಾಮಾನ್ಯವಾಗಿ ಇದೆಲ್ಲ ರೈತರು ತಮ್ಮ ಮನೆಯಲ್ಲೇ ತಯಾರು ಮಾಡಿಕೊಂಡು ತಮ್ಮ ಪಶುಗಳಿಗೆ ನೀಡ್ತಾರೆ. ಆದರೂ ಇವರು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ಇದರ ಮಹತ್ವವನ್ನು ತಿಳಿಸ್ತಾ ಇದ್ದಾರೆ.
ಇದು ಅಜೋಲಾ ಅಂತ.
ಹಾಂ
ಇದನ್ನ ನೀರಲ್ಲಿ ನಾವು ಒಂದು ಗುಂಡಿ ಥರ ಹಿಂಗೆ ಪಿಟ್ ಮಾಡಿ ಅದರಲ್ಲಿ ಕಲ್ಚರ್ ಪ್ರಿಪೇರ್ ಮಾಡ್ಕೋಬೋದು.
ಹಾಂ ಹಾಂ
ಇದರ ಇದ್ರದ್ದು ಸೀಡ್ಸ್ ಇಲ್ಲಿ ಆರ್ಗ್ಯಾನಿಕ್ ಡಿಪಾರ್ಟ್ಮೆಂಟಲ್ಲಿ ಸಿಗುತ್ತೆ, ಸೀಡ್ಸ್ ಸಿಗುತ್ತೆ.
ನಿಮ್ಮ ಹಾಂ ಇಲ್ಲಿ ಎಲ್ಲಿ ಬೆಳಿಬೋದು ಇದನ್ನು?
ಅದನ್ನು ಪರ್ಚೇಸ್ ಮಾಡಿ ನೀವೇ ಇದನ್ನು ನಿಮ್ಮದೇ ಫಾರ್ಮಲ್ಲಿ ಒಂದು ಪಿಟ್ ಅಂತ, ಈಗ ವರ್ಮಿ ಪಿಟ್ ಹೇಗೆ ಮಾಡ್ಕೋತೀರಲ್ಲ ಅದೇ ಥರ ಗುಂಡಿ ತೆಗೆದು ಒಂದು ಪಾಂಡ್ ಥರ ಒಂದು ಪಿಟ್ ಮಾಡ್ಕೋಬೇಕು.
ಹಾಂ ಹಾಂ
ಅದರೊಳಗಡೆ ಈ ಸೀಡ್ಸ್ ಹಾಕಿ ನೀರು ಹಾಕಿ ಕಲ್ಚರ್ ನೀವೇ ರೆಡಿ ಮಾಡ್ಕೋಬೇಕು.
ರೆಡಿ ಮಾಡ್ಕೊಳ್ಬೋದು.
ಹಾಂ, ಸೊ ಇದನ್ನು
ಇದೇನು ಏನು ಬೆನಿಫಿಟ್ ಏನಿದೆ?
ಇದನ್ನು ಆಕಳಿಗೆ ಹಾಕೋದ್ರಿಂದ ಅದ್ರದ್ದು ಹಾಲಿನ ಉತ್ಪನ್ನ ಉತ್ಪತ್ ಉತ್ಪತ್ತಿ ಶಕ್ತಿ ಅದು ಇನ್ಕ್ರೀಸ್ ಆಗುತ್ತೆ, ಒಳ್ಳೆ ಕ್ವಾಲಿಟಿ ಹಾಲು ಕೊಡುತ್ತೆ.
ಜಾಸ್ತಿ ಆಗ್ತದೆ, ಇಳುವರಿ ಜಾಸ್ತಿ ಕೊಡ್ತದೆ ಹಾಲು.
ಹೌದು. ಇನ್ನು ಕೋಳಿ ಪೌಲ್ಟ್ರಿ ಫೀಡಲ್ಲೂ ಇದನ್ನು ನೀವು ಬೆರೆಸಿದ್ರೆ ಅದು ಎಗ್ ಏನು ಮೊಟ್ಟೆ ಏನು ಕೊಡುತ್ತೆ ಅಲ್ಲ, ಅದ್ರ ಯೋಕ್ ಕಲರ್ ಅದು ಹಳದಿ ಬಣ್ಣ, ಅದು ಇನ್ನೂ ಕ್ವಾಲಿಟಿ ಇನ್ಕ್ರೀಸ್ ಆಗಿ ಬೆಟರ್ ಕ್ವಾಲಿಟಿ ಯೋಕ್ ಬರುತ್ತೆ.
ಹಾಂ ಯೋಗ ಬರ್ತದೆ. ಮಾರ್ಕೆಟಲ್ಲೆಲ್ಲ ಸಿಗ್ತದ ಮೇಡಮ್ಮ?
ಹಾಂ, ಕಲ್ಚರ್ ಸಿಗುತ್ತೆ ಮಾರ್ಕೆಟಲ್ಲಿ, ಸೀಡ್ಸ್ನೂ ಸಿಗುತ್ತೆ.
ಓಕೆ,
ನೀ ಅಂದರೆ ನೀವೇ ಪ್ರಿಪೇರ್ ಮಾಡಿ ಪಿಟ್ ಹಾಕ್ಕೊಂಡು ಅದ್ರಲ್ಲಿ ನೀವೇ ಲಾರ್ಜ್ ಕ್ವಾಂಟಿಟಿಯಲ್ಲಿ ನೀವೇ ಬೆಳ್ಕೋಬೇಕು.
ಬೆಳ್ಕೊಳ್ಬೇಕು.
ಇದನ್ನು ನೀವೇನು ಹುಲ್ಲು ಫೀಡ್ ಹಾಕ್ತಿರಲ್ಲ ಅದ್ರ ಜೊತೆ ಬೆರೆಸಿ ಹಾಕಿದರೆ ಒಳ್ಳೆಯದು.
ಹಾಂ, ಇದ್ರ ಬಗ್ಗೆ ಮಾಹಿತಿಯನ್ನು ನಿಮ್ಮ ವಿಶ್ವವಿದ್ಯಾಲಯದಲ್ಲಿ ಕೊಡ್ತಾರೆ ಕೊಡ್ತಾರೆ ಓಕೆ.
ಹಾಂ, ಕೊಡ್ತಾರೆ.
ಸೊ ಮತ್ತೆ ಇಲ್ಲೇನು ಮಾಡೆಲ್ ಮಾಡಿದ್ರಲ್ಲ, ಬಯೋಗ್ಯಾಸ್ ಅಲ್ವಾ?
ಇದೆಲ್ಲ ಇದು ಬಯೋಗ್ಯಾಸ್ ಯೂನಿಟ್. ಇದೆಲ್ಲ ನಿಮ್ಮದು ಶೆಡ್ ಹೇಗೆ ಮಾಡ್ಕೋಬೇಕು, ಕೊಟ್ಟಿಗೆ ಹೇಗೆ ಮಾಡ್ಕೋಬೇಕು ಅನ್ನೋ ಮಾಡೆಲ್ಸ್ ಇಂಟಿಗ್ರೇಟೆಡ್ ಆಗಿ, ಅಂದರೆ ಸಮಗ್ರವಾಗಿ ಮಾಡ್ಕೊ ಮಾಡ್ಕೊ ಹೇಗೆ ಮಾಡ್ಕೊ ಸಮಗ್ರ.
ಹಾಂ, ಸಮಗ್ರ ಕೃಷಿಯನ್ನು ಯಾವ ರೀತಿ ಮಾಡಬೇಕು?
ಹೌದು. ಈಗ ಬರೀ ದನಗಳದ್ದೇ ಒಂದು ಸಪ್ರೇಟ್ ಹೌಸಿಂಗ್ ಅಲ್ಲದೆ, ಕೋಳಿಗಳಿಗೆ ಸಪ್ರೇಟ್ ಪೌಲ್ಟ್ರಿ ಹೌಸ್ ಅಲ್ಲದೆ ಎರಡೂನು ಮಿಕ್ಸ್ ಮಾಡಿ ಸಮಗ್ರವಾಗಿ ಹೇಗೆ ಮಾಡ್ಬೋದು ಅಂತ ಆಕಳದು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಸರ್. ಅಂದರೆ ತ್ರೀ ಟೈರ್ ಸಿಸ್ಟಮ್ ಅಂತ ಬರುತ್ತೆ. ಇಲ್ಲಿ ಕೆಳಗಡೆ ಪಾಂಡ್ ಮಾಡಿಕೊಂಡು ಮೇಲ್ಗಡೆ ಅದ್ರ ಮೇಲ್ಗಡೆ ಪೌಲ್ಟ್ರಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇನ್ನೊಂದು ಸಿಸ್ಟ ಇನ್ನೊಂದು ಹೌಸ್ ಬರುತ್ತೆ.
ಹ್ಞೂ ಹ್ಞೂ
ಅದು ಆ ಮೇಕೆಗಳಿಗೆ ಆಡುಗಳಿಗೆ ಆ ಕಡೆ ಇದೆ ಅಲ್ಲ ಆ ಥರ.
ಹ್ಞೂ
ಇದು ಇದರಿಂದ ಏನು ಯೂಸ್ ಅಂತಂದರೆ ಪೌಲ್ಟ್ರಿದು ಏನು ಫೀಸಸ್ ಬರುತ್ತೆ ಅಲ್ಲ, ಅದೇನು ಅದು ಡೈ ಹಾಂ ಅದು ಡೈರೆಕ್ಟಾಗಿ ಫಿಶ್ ಪಾಂಡಿಗೆ ಹೋಗುತ್ತೆ.
ಹಾಂ, ಹಿಕ್ಕೆ ಬರ್ತದ, ಫಿಶ್ ಹಾಂ ಫಿಶ್ ಕನ್ಸ್ಯೂಮ್ ಮಾಡ್ತದೆ, ತಗೊಳ್ತದೆ.
ಸೊ ಅದನ್ನು ಅದನ್ನು ಫೀಡಾಗಿ ಅದು ತಗೊಳುತ್ತೆ. ಇಂಡಿವಿಜುವಲ್ ಆಗಿ ಮಾಡೋದಲ್ಲದೆ ಹಿಂಗೆ ಸಮಗ್ರ ಕೃಷಿ ಮಾಡಿದರೆ ನಿಮಗೆ ಬೆನಿಫಿಟ್ ಜಾಸ್ತಿ. ಇದು ಯಾವ ಥರ ಆಕಳುಗಳಿಗೆ ಮನೆ ಮಾಡ್ಬೋದು ಅಂತ, ಇದು ಟೇಲ್ ಟು ಟೇಲ್ ಸಿಸ್ಟಮ್, ಅಂದರೆ ಹಿಂದೆ ಮುಂದೆ ಇರೋ ಅಂಥದ್ದು.
ಹಾಂ
ಇದು ಹೆಡ್ ಟು ಹೆಡ್ ಸಿಸ್ಟಮ್ ಅಂತ, ಎರಡು ಮುಖ ಮುಖ ಎದುರು ಎದುರು ಬದುರು ಆಗಿ ಇರುವಂಥದ್ದು.
ಹಾಂ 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 ಇದು ಹಿಂದ್ಗಡೆ ಹಿಂದ್ಗಡೆ ಹೌದಲ್ರಿ?
ಹಾಂ, ಹೌದು, ಮುಖ ಮುಖ, ಹೌದು.
ಹಾಂ, ಇದು ಮುಖ ಮುಖ ನೋಡ್ ನೋಡ್ತಾ ಇರುವಂಥ ಒಂದು ಸಿಸ್ಟಮ್ ಇದು, ದನಗಳು ಜಾನುವಾರುಗಳು. ಸೊ ಅದೇ ರೀತಿ ಇಲ್ಲಿ ಬಂದಾಗ ಸಮಗ್ರ ಮೇಕೆ ಮತ್ತು ಕೋಳಿ ಸಾಕಣೆ, ಮೇಕೆ ಮತ್ತು ಕೋಳಿ ಸಾಕಣೆಯನ್ನು ಒಟ್ಟೊಟ್ಟಿಗೆ ಮಾಡ್ಬೋದು. ನೋಡಿ, ಮೇಲ್ಗಡೆ ಮೇಕೆಯನ್ನು ಇಟ್ಟಿದ್ದಾರೆ, ಒಂದು ಮಾಡೆಲ್ಗಳನ್ನು ಇಟ್ಟಿದ್ದಾರೆ. ಅದೇ ರೀತಿ ಕೆಳಗಡೆ ಕೋಳಿಗಳನ್ನ ಇಟ್ಟಿದ್ದಾರೆ.
ಅಂದರೆ ಕಡಿಮೆ ಜಾಗದಲ್ಲಿ ಮಾಡ್ಬೋದು ಇದನ್ನ ಅಂತ.
ಹಾಂ
ಅಂದರೆ ಎರಡು ಥರದನ್ನ ಒಂದೇ ಕಡಿಮೆ ಜಾಗದಲ್ಲಿ ಯುಟಿಲೈಸ್, ಜಾಗ ಕಡಿಮೆ ಇದ್ದರೆ ಹೇಗೆ ಯುಟಿಲೈಸ್ ಮಾಡ್ಕೋಬೋದು ಅಂತ.
ಹಾಂ
ಬರೀ ಒಂದ್ರ ಮೇಲೆ ಡಿಪೆಂಡ್ ಆಗಿರದೆ ಹೀಗೆ ಬೇರೆ ಕಡೆ ನಿಮ್ಮ ಇನ್ಕಮ್ನ ಕ್ಲೀನಾಗಿ ಸ್ಪ್ರೆಡ್ ಮಾಡಿದರೆ ಜಾಸ್ತಿ ಬರುತ್ತೆ ಇನ್ಕಮ್ ಅಂತ.
ಇನ್ಕಮ್ ಜಾಸ್ತಿ ಬರ್ತದೆ. ಒಂದೇ ಕಡೆಗೆ ಎರಡು ನಾವು ಇನ್ಕಮನ್ನು ತೆಗಿಬೋದು.
ಇದು ಸಮಗ್ರ ಕೋಳಿ, ಈ ಕಡೆ ಮೇಕೆ ಮತ್ತು ದನಗಳು.
ದನಗಳು.
ನಮಸ್ಕಾರ, ನನ್ನ ಹೆಸರು ಇಸ್ಮಾಯಿಲ್ ಅಂತ ಹೇಳ್ಬಿಟ್ಟು ಹೋಮ್ ಸ್ಟೋನ್ ಇಂಡಸ್ಟ್ರಿ. ನಾವು ಅಗ್ರೋ ಪ್ರಾಡಕ್ಟನ್ನು ರೆಡಿ ಮಾಡ್ತಾ ಇದ್ದೀವಿ. ನಮ್ಮದು ಎಸ್ ಎಸ್ ಕೂರ್ಗಿ ಬಂದುಬಿಟ್ಟು ಸಿಕ್ಸ್ ತಾಳ್ ಕೂರ್ಗಿ ಆಗಿದೆ. ಇದ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂತಂದರೆ ಇದು ಫುಲ್ ಎಸ್ ಎಸ್ ಸಿ ಇದೆ, ಎಸ್ ಎಸ್ ಇದೆ ಸರ್. ಇದು ಯಾವತ್ತೂ ಜಂಗ್ ಹಿಡಿಯಲ್ಲ ಸರ್.
ಸ್ಟೀಲ್ ಇಲ್ಲ.
ಹೌದು, ಪ್ಯೂರ್ ಸ್ಟೀಲ್ ಸರ್. ಮತ್ತು ಹೆವಿ ಗೇಜನ್ನು ಯೂಸ್ ಮಾಡಿದ್ದೀವಿ. ಇನ್ನೊಂದು ಏನಂತಂದರೆ ರೆಗ್ಯುಲರ್ ಮಾಡಲನ್ನು ನಾವು ರೆಡಿ ಮಾಡಿದ್ದೀವಿ. ಇದ್ರ ಕಾಸ್ಟ್ ಬಂದುಬಿಟ್ಟು ಒನ್ ಲ್ಯಾಕ್ ಫಾರ್ಟಿ ತೌಸಂಡ್ ಇದೆ. ನೀವು ಇವತ್ತೇ ಕೃಷಿ ಮೇಳದಲ್ಲಿ ಬುಕ್ಕಿಂಗ್ ಮಾಡಿದರೆ ಒನ್ ಲ್ಯಾಕ್ ಟ್ವೆಂಟಿ ತೌಸಂಡಲ್ಲಿ ಬುಕ್ ಮಾಡ್ಕೋತಾ ಇದ್ದೀವಿ.
Twenty thousand discount.
Yes sir. Sir ಇನ್ನೊಂದೇನಂತಂದರೆ ನಮ್ಮದು ವೀಲ್ಗಳನ್ನ ಮಾಡಿದ್ದೀವಲ್ಲ, ಈ ವೀಲ್ಗಳೆಲ್ಲ ಏಕದಮ್ ಸ್ಮೂತ್ ಇದೆ ಸರ್, ಆರಾಮಾಗಿ ಹೋಗುತ್ತೆ, ಜಂಗ್ ಹಿಡಿಯಲ್ಲ. ಒಂದು ಏಳರಿಂದ ಎಂಟು ವರ್ಷ ರಸ್ಟ್ ಆಗಲ್ಲ. ಮತ್ತು ನಮ್ಮದು ಇನ್ನೊಂದೇನೆಂದರೆ ಈ ಬೀಜಗಳನ್ನ ಮತ್ತು ಗೊಬ್ಬರಗಳನ್ನ ನೀವು ಬಿತ್ತು ಕೆಲಸ ಮುಗಿದ ಮೇಲೆ ತೆಗಿಲಿಕ್ಕೆ ಮತ್ತು ಪೂರ ಖಾಲಿ ಮಾಡಲಿಕ್ಕೆ ಹಿಂದೆ ಪ್ಲೇಟನ್ನು ಅರೇಂಜ್ಮೆಂಟ್ ಮಾಡಿದ್ದೀವಿ.
ಎಲ್ಲಿ ಸರ್?
Back side. ಇಲ್ಲಿ ನೀವು ಬೀಜಗಳ ಇದು ಬೀಜನ್ನು ನಿಮ್ಮದು ಬಿತ್ತೋ ಕೆಲಸ ಮುಗಿದ ಮೇಲೆ ಬೀಜಗಳನ್ನ ಕುಲ್ಲ ಮಾಡ್ಕೋಬೋದು ಮತ್ತು ಗೊಬ್ಬರವನ್ನು ಕುಲ್ಲ ಮಾಡ್ಕೋಬೋದು. ಇದರಲ್ಲಿ ನಿಮ್ಮದು ಗೊಬ್ಬರ ಎಲ್ಲ ಕುಲ್ಲ ಆಗಿಬಿಡುತ್ತೆ, ಬಾಡಿ ರಸ್ಟ್ ಆಗಲ್ಲ. ಆಮೇಲೆ ನಾವು ಇದಕ್ಕೇನು ಗೇಜ್ ಯೂಸ್ ಮಾಡಿದ್ದೀವಲ್ಲ, ಒನ್ ಪಾಯಿಂಟ್ ಫೈವ್ ಗೇಜನ್ನು ಯೂಸ್ ಮಾಡಿದ್ದೀವಿ. ತ್ರೀ not four ಸ್ಟೀಲಲ್ಲಿ ನಾವು ಇದನ್ನು ಕೂರ್ಗೆನ ರೆಡಿ ಮಾಡಿದ್ದೀವಿ. ಆಮೇಲೆ ಈ ತಾಳುಗಳಿದೆ, ಟ್ವೆಂಟಿ ಎಮ್ ಎಮ್ ತಾಳುಗಳನ್ನ ನಾವು ಹಾಕ್ತಾ ಇದ್ದೀವಿ.
ಆರು ತಾಳಂತ ಕೊರ್ಗೆ ಇದು.
ಹೌದು, ಆರು ತಾಳಿನ ಕೂರ್ಗೆ ಸರ್.
ಆಮೇಲೆ ಬೀಜ ಡಿಸ್ಟೆನ್ಸ್ ಹೆಂಗೆ?
ಅದು ನೀವು ಬಿತ್ತು ಮೇಲೆ ನಾವು ಹಾಲರ್ ಕೊಡ್ತಾ ಇದ್ದೀವಲ್ಲ, ನೀವು ಅಡಕಾಗಿ ಬಿತ್ತಬೇಕಂದ್ರೆ ಅಡಕಾಗಿ ಮಾಡಿಕೊಡ್ತೀವಿ, ಇಲ್ಲ ಅಂತಂದರೆ ಬಿಟ್ಬಿಟ್ಟು ಇದನ್ನು ಮಾಡಿಕೊಡು ಅಂತಂದರೆ ನಾವು ಅದನ್ನು ರೆಡಿ ಮಾಡಿಕೊಡ್ತೀವಿ ಸರ್.
ನೀವೇ ರೆಡಿ ಮಾಡಿಕೊಡ್ತೀರಿ ರೈತರಿಗೆ ಹೇಗೆ ಬೇಕೋ ಹಾಗೆ ರೆಡಿ ಮಾಡಿಕೊಡ್ತೀರಿ.
ಹೌದು ಸರ್, ಹೇ ರೈತರಿಗೆ ಹೇಗೆ ಬೇಕೋ ಅದೇ ಥರನಾಗಿ ಅನುಕೂಲವಾಗಿ ಮಾಡಿಕೊಡ್ತೀವಿ. ಇದು ಬೆಳಸಾಲು ಬಂದುಬಿಟ್ಟು ಇದನ್ನು ಪ್ಯೂರ್ ಸ್ಟೀಲಲ್ಲೇ ಮಾಡಿದ್ದೀವಿ.
ಹಾಂ,
ಹತ್ತು ವರ್ಷ ಆದರೂ ಇದು ರಸ್ಟ್ ಹಿಡಿಯಲ್ಲ ಸರ್.
ವೆಲ್ಡಿಂಗ್ ಕಟ್ಟಾದರೆ
ವೆಲ್ಡಿಂಗ್ ಕಟ್ ಆಗಲ್ಲ ಸರ್. ಇನ್ ಕೇಸ್ ಕಟ್ ಆದರೂ ಇದು ವೆಲ್ಡಿಂಗ್ ಮಾಡಲಿ ಮಾಡ್ಬೋದು ಸರ್, ಇದನ್ನು ಏನು ತೊಂದರೆ ಇಲ್ಲ.
ಹೇಗೆ ಮೇಂಟೆನೆನ್ಸ್ ಹೆಂಗೆ ಸರ್ ಇದು?
Zero maintenance sir.
Zero maintenance.
ಹಾಂ, ವಿತಿನ್ ಫಾರ್ಟಿ ಏಯ್ಟ್ ಅವರ್ಸಲ್ಲಿ ನಾವು ಸರ್ವಿಸ್ ಕಳಿಸ್ತಾ ಇದ್ದೀವಿ sir.
Service ಹೆಂಗೆ ಸರ್ವಿಸ್ ಗಿರ್ವಿಸ್? ಹಾಂ, ಎಷ್ಟು ಕೆಪಾಸಿಟಿ ಸರ್?
Within forty eight hours sir. ಎರಡು ಚೀಲ ಗೊಬ್ಬರ ಹಿಡಿಯುತ್ತೆ.
ಹ್ಞೂ
ಆಮೇಲೆ ಎರಡೆರಡು ಪ್ಯಾಕೆಟು ಬೀಜಗಳನ್ನ ಒಂದೊಂದು ಖಾನೆ ಹಿಡಿಯುತ್ತೆ ಸರ್. ಇದು ಇದು ಬಂದುಬಿಟ್ಟು ಸೆಮಿ ಎಸ್ ಎಸ್ ಅಂತ ಹೇಳ್ಬಿಟ್ಟು ಸರ್.
ಹಾಂ ಹಾಂ ಹಾಂ
ಇದು ಬಾಕ್ಸು, ಹೆಡ್ಡು ಮತ್ತು ಫ್ರೇಮ್ ಬಂದುಬಿಟ್ಟು ಎಸ್ ಎಸ್ ಅಲ್ಲಿ ಇರುತ್ತೆ.
ಹಾಂ
ಇದು ಚೆಸ್ಸಿ ಮತ್ತು ತಾಳುಗಳು ಬಂದುಬಿಟ್ಟು ಎಮ್ ಎಸ್ ಅಲ್ಲಿ ಇರುತ್ತೆ.
ಹ್ಞೂ
ಟ್ವೆಂಟಿ ಎಮ್ ಎಮ್ ಇದನ್ನು ಸ್ಟಿಕ್ನೆಸ್ಸನ್ನು ಯೂಸ್ ಮಾಡಿದ್ವಿ ಈ ಗುಡಿಸಲು ಪಟ್ಟಿಗೆ.
ಹಾಂ
ಆಮೇಲೆ ತಾಳುಗಳು ಟ್ವೆಂಟಿ ಎಮ್ ಎಮ್ ಅನ್ನು ಯೂಸ್ ಮಾಡಿದ್ದೀವಿ.
ಹ್ಞೂ
ಮಾರ್ಕೆಟ್ ಪ್ರೈಸ್ ಬಂದುಬಿಟ್ಟು ಒಂದು ಲಕ್ಷ ನಲ್ವತ್ತು ಸಾವಿರ.
ಹ್ಞೂ
ಆ, ಇದು ಆ, ನಾವು ಡಿಸ್ಕೌಂಟ್ ಆಗಿ ಸಬ್ಸಿಡಿ ಆಗಿ ಎಂಬತ್ತು ಸಾವಿರದಲ್ಲಿ ಬುಕ್ ಬುಕ್ ಮಾಡ್ಕೋತಾ ಇದೀವಿ. ಇದು ವೀಲ್ ಹೇಗೆ ತಿರುಗುತ್ತಲ್ಲ ಸರ್, ಇದು ತಿರುಗ್ತಾ ಇರುತ್ತೆ,
ಹಾಂ, ಅಲ್ಲ ಅದೇನಾದರೂ ಕಟ್ಟಾದರೆ ಏನಾದರೂ ಆದರೆ ನೀವು ಮಾಡ್ಕೊಡ್ತೀವಿ.
ಕಟ್ ಆಗಲ್ಲ. ಇನ್ ಕೇಸ್ ಭಾಳಷ್ಟು ವರ್ಷ ಆದಮೇಲೆ ನೀವು ರಸ್ಟ್ ಆದರೆ ಒಂದು ಫೋನ್ ಮಾಡಿದರೆ ಸಾಕು, ನಾವು ಇದನ್ನು ನಿಮ್ಮ ನೀವು ಇದ್ದಲ್ಲೇ ತಲುಪಿಸ್ತೀವಿ ಸರ್.
ಹ್ಞೂ, ಅಲ್ಲ ಪ್ಲಾಸ್ಟಿಕ್ ಅದು ರಸ್ಟ್ ಆಗಂಗಿಲ್ಲ,
ಹಾಂ ಸರ್. ಇಲ್ಲ, ಗೊಬ್ಬರಕ್ಕೆ ಇದು ಸೊ ಹಾಳಾಗತ್ತೆ ಕೆಲವು ವರ್ಷದ ನಂತರ.
ಹಾಳಾಗ. ಹಾಂ
ಆ ಹಾಳಾದಾಗ ನೀವು ಒಂದು ಕಾಲ್ ಮಾಡಿದರೆ ಸಾಕು, ನಿಮ್ಮ ಊರಿಗೆ ನಾವು ಇದನ್ನು ಕೊರಿಯರ್ ಮುಖಾಂತರ ತಲುಪಿಸ್ತೀವಿ.
ಹಾಂ ಸರ್, ಇದು ಕೆಪಾಸಿಟಿ?
ಕೆಪಾಸಿಟಿ ಬಂದುಬಿಟ್ಟು ಇದು ಸೇಮ್ ಸರ್, ಎರಡು ಚೀಲ ಗೊಬ್ಬರ ಹಿಡಿಯುತ್ತೆ, ನಾಲ್ಕು ಚೀ ಬ್ಯಾಗು ಬ- ಬೀಜ ಹಿಡಿಯುತ್ತೆ ಸರ್.
ಹಾಂ, ಬೀಜ ಹಿಡಿ.
ಇದು ಎಸ್ ಎಸ್ ಬಾಡಿ ಆಗಿರೋದ್ರಿಂದ ಜಂಗ್ ಹಿಡಿಯಲ್ಲ ಸರ್.
ಹ್ಞೂ, ಎಷ್ಟು?
ಇದು ನಲವತ್ತೈದು ಎಚ್ ಪಿಯಿಂದ ಹಿಡ್ಕೊಂಡು ಆ, ಐವತ್ತೈದು ಎಚ್ ಪಿ ತನಕನೂ ಇದು ಯೂಸ್ ಆಗುತ್ತೆ ಸರ್.
ಹಾಂ ಸರ್, ಇದು
ಇದು ನಲವತ್ತೈ ನಲವತ್ತೈದು ಎಚ್ ಪಿ ಅಂದ್ರೆ ಐವತ್ತೈದು ಎಚ್ ಪಿ ಸರ್.
ಐವತ್ತೈದು ಎಚ್ ಪಿ. ಓಕೆ ಸರ್, ಅದು ಸೇಮಾ ಸರ್?
ಆ, ಇದು ಸೇಮ್ ಸರ್.
ಇದು ಆರು ತಾಳಿನ ಕೂರ್ಗಿನ ಇದೆ ಸೇಮ್.
ಹಾಂ ಸರ್. ಇದನ್ನು ಇವ ಇವ್ರು ಕೃಷಿ ಮೇಳ ಆಫರ್ ಅಂತ ಹೇಳ್ಬಿಟ್ಟು ಬುಕ್ ಮಾಡಿದರೆ ಎಂಬತ್ತು ಸಾವಿರ ರೂಪಾಯಿದಲ್ಲಿ ಬುಕ್ ಮಾಡ್ಕೋತಾ ಇದೀವಿ ಸರ್.
ಹಾಂ, ಎಂಬತ್ತು ಸಾವಿರ.
ಸರ್
ಇವತ್ತು ಎಂಬತ್ತು ಸಾವಿರ ರೂಪಾಯಿ ಕೊಟ್ಕೊಂಡು ಒಯ್ಬೋದು.
ಹೌದು sir.
Phone number?
Nine one six four two double five two nine four.
Sir, ಇದಕ್ಕೆ ನಡ್ಕಟ್ಟಿಂದ ಬಟ್ಲ ಬರ್ತಾವ ಸರ್ ಇದಕ್ಕೆ?
ಸರ್, ಇದಕ್ಕೆ ನಮ್ಮದೇ ಆದಂಥ ಒಂದು ಹಾಲರ್ ಇದೆ, ನಾವು ಅದೇ ಹಾಲರನ್ನು ನಾವು ಯೂಸ್ ಮಾಡ್ತೀವಿ ಸರ್.
ಹಾಂ, ಅಂದ್ರೆ ನಮಗೆ ಏನಂದರೆ ಸ್ಟಾಕ್ ಇದೆ, ಜಾಸ್ತಿ ಸ್ಟಾಕ್ ಇರೋದು ನಡ್ಕಟ್ಟಿನ ಬಟ್ಲ. ಅದಕ್ಕೆ ಏನಾದರೂ ಇದು ಕಂಫರ್ಟ್ ಆಗಾದ್ರೆ ನಮ್ಮ ಒಂದು ಸೇಲ್ ಆಗುತ್ತಂತ.
ಇಲ್ಲ, ಕೂ- ಕೂರಿಗೆ ಜೊತೆನೆ ನಿಮಗೆ ನಾಲ್ಕು ಜೊತೆ ಬಟ್ಲವನ್ನು ಕೊಡ್ತಾ ಇದ್ದೀನಿ.
ಅದಕ್ಕೂ ಅದಕ್ಕೂ ಡಿಫ್ರೆನ್ಸ್ ಆಗುತ್ತಲ್ವ ಸರ್?
ಹಾಂ ಸರ್, ಆಗತ್ತೆ ಸರ್.
ಡಿಫ್ರೆನ್ಸ್ ಆಗುತ್ತೆ.
ಇದು ಬಂದುಬಿಟ್ಟು ನಾಲ್ಕು ತಳಿನ ಕೂರಿಗೆ ಸರ್. ಇದು ಇದು ಸಣ್ಣ ಟ್ರ್ಯಾಕ್ಟರ್ಗಳಿದಲ್ಲ, ಇಪ್ಪತ್ತೈದು ಎಚ್ ಪಿ ಇಂದ ಹಿಡ್ಕೊಂಡು ಮೂವತ್ತೈದು ಎಚ್ ಪಿ ತನಕ ಇದು ಯೂಸ್ ಆಗುತ್ತೆ ಸರ್. ಇದಕ್ಕೂ ನಾವು ಹೆವಿ ಮೆಟೀರಿಯಲ್ನೇ ಯೂಸ್ ಮಾಡಿದ್ದೀವಿ. ಆ, ಮೇಲ್ಗಡೆ ಎಲ್ಲ ಸ್ಟೀಲ್ ಇದೆ ಸರ್, ಕೆಳಗಡೆ ಎಮ್ ಎಸ್ ಅನ್ನು ಅಳವಡಿಸಿದ್ದೀವಿ. ಆಮೇಲೆ ಇದ್ರ ಬಾಳಿಕೆ ಬಂದುಬಿಟ್ಟು ಸೆವೆನ್ ಟು ಏಯ್ಟ್ ಇಯರ್ಸ್ ಬಾಳಿಕೆ ಬರುತ್ತೆ sir.
Seven to eight years
Eight years ಬಾಳಿಕೆ ಬರುತ್ತೆ. ಇದ್ರ ಆ್ಯಕ್ಚುಯಲ್ ಪ್ರೈಸ್ ಬಂದುಬಿಟ್ಟು ಎಪ್ಪತ್ತೆರಡು ಸಾವಿರ ಸರ್. ಇದು ಇವತ್ತಿನ ಕ- ಕೃಷಿ ಮೇಳ ಆಫರ್ ಬಂದುಬಿಟ್ಟು ಸಿಕ್ಸ್ಟಿ ತೌಸಂಡಲ್ಲಿ ನಾವು ಕೊಡ್ತಾ ಇದ್ದೀವಿ ಸರ್.
ಕೊಡ್ತಾ ಇದೆ ಸರ್. ಇದು ಕೆಪಾಸಿಟಿ ಎಷ್ಟು ಹಾಕ್ಬೋದು?
ಆ, ಸರ್, ಇದು ಅ- ಅರ್ಧ ಚೀಲ ಗೊಬ್ಬರ, ಎರಡು ಬ- ಇದು ನಾಲ್ಕು ಬ್ಯಾಗು ಬೀಜ ಹಾಕ್ತೀವಿ ಸರ್ ಇದಕ್ಕೆ.
ಹ್ಞೂ.